ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ಸುಂದರವಾಗಿರುವ ಸಂಗೀತ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುವಾಗ ಹಿಂದಿನಿಂದ ಬಂದ ರಾಜು ಆ ರೀತಿ ಮಾಡಿಬಿಟ್ಟ. ಇದು ಹೇಗಾಯಿತು ಎಂಬುದನ್ನು ನೋಡೋಣ. ಸಂಗೀತ ಅವರ ಗಂಡನ ಹೆಸರು ಸುಧೀರ್ ಮತ್ತು ಮೈದುನ ರಾಜು ಎಲ್ಲರೂ ಸೇರಿ ಸೇರಿಕೊಂಡು ಒಟ್ಟಿಗೆ ವಾಸಿಸುತ್ತಿದ್ದರು. ಸಂಗೀತ ಹೌಸ್ ವೈಫ್ ಆಗಿದ್ದು ಮನೆಯಲ್ಲಿ ಇರುತ್ತಿದ್ದಳು. ಮೈದುನ ಸ್ವಲ್ಪ ತಮಾಷೆಯವನು. ಯಾವಾಗಲೂ ಜೋಕ್ಸ್ ಹೇಳುತ್ತಾ ಹುಚ್ಚುತನದಿಂದ ಮನೆಯಲ್ಲಿರುವ ಎಲ್ಲರನ್ನೂ ನಗಿಸುತ್ತಿದ್ದನು. ಎಲ್ಲರಿಗಿಂತ ಅವನು ಚಿಕ್ಕವನು ಆಗಿದ್ದ ಕಾರಣ ಅವನ ಮಾತುಗಳನ್ನು ಕೇಳಿ ಎಲ್ಲರೂ ನಗುತ್ತಿದ್ದರು. ಎಲ್ಲರೂ ಸಂತೋಷವಾಗಿದ್ದರೆ ಅವನು ಕೂಡ ಎಲ್ಲರೊಂದಿಗೆ ಖುಷಿಯಾಗಿ ಇರುತ್ತಿದ್ದ. ಹೀಗಾಗಿ ಸಂಗೀತ ಅವನ ಬಗ್ಗೆ ಉತ್ತಮ ಅಭಿಪ್ರಾಯವಿತ್ತು. ರಾಜು ಮತ್ತು ಸಂಗೀತ ಬಹಳ ಕ್ಲೋಸ್ ಆಗಿದ್ದರು. ಯಾವಾಗಲೂ ತಮಾಷೆಯಾಗಿ ಜಗಳವಾಡುತ್ತಿದ್ದರು. ಅವನು ಸಲುಗೆಯಲ್ಲಿ ಸಂಗೀತ ಜೊತೆಯಾಗ ಮಸ್ತಿ ಮಾಡುತ್ತಾ ಆಟದಲ್ಲಿ ಹಿಡಿದು ಅವಳೊಂದಿಗೆ ತಮಾಷೆಗೆ ಹೊಡೆದಾಡುತ್ತಿದ್ದ. ಆವರೆಗೂ ಅವರಿಬ್ಬರ ನಡುವೆ ಬೇರೆ ಯಾವುದೇ ಭಾವನೆಗಳನ್ನು ಹೊಂದಿರದ ಸಂಗೀತಾಳಿಗೆ ಒಂದು ದಿನ ಹಠಾತ್ತನೆ ಒಂದು ಮಿಂಚಿನಂತೆ ಹೊಸ ಭಾವನೆ ಹುಟ್ಟಿತು. ಕಾರಣ ಏನೆಂದರೆ ರಾಜು ಒಂದು ದಿನ ಸಂಗೀತ ಸ್ನಾನ ಮಾಡಿ ಹೊರಬಂದು ನೋಡುತ್ತಿದ್ದಾಗ ಅವಳನ್ನು ನೋಡಿದ. ರಾಜು ನೋಡಿದ್ದನ್ನು ಸಂಗೀತ ಕೂಡ ಗಮನಿಸಿದಳು. ಆ ದಿನದಿಂದ ರಾಜು ಸಂಗೀತಳೊಂದಿಗೆ ಮೊದಲಿನ ತರಹ ಇರಲು ಮತ್ತು ಅವನು ಮೊದಲನೆಯ ತರ ಮಾತನಾಡುತ್ತಿರಲಿಲ್ಲ. ಅವನ ಮನಸ್ಸಿನಲ್ಲಿ ಏನೋ ಹೇಳಲಾಗದ ಅಪೇಕ್ಷೆ ಹುಟ್ಟಿತು. ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿದಾಗಿನಿಂದ ಅವನ ಮನಸ್ಸಿನೊಳಗೆಲ್ಲೋ ಹೊಸ ಭಾವನೆ ಶುರುವಾಯಿತು. ಅವಳು ಎದುರಾದಾಗಲೆಲ್ಲ ಅವಳ ಜೊತೆ ಮಾತನಾಡುವುದು ಬೇಡ, ನೋಡುವುದು ಬೇಡ ಅನ್ನುವ ರೀತಿಯಲ್ಲಿ ಇರುತ್ತಿದ್ದನು. ಅದನ್ನು ಅವಳು ಕೂಡ ಗಮನಿಸಿದಳು. ಆಗಿನಿಂದ ಅವನು ದೊಡ್ಡವನು ಎಂಬ ಭಾವನೆ ಅವಳ ಮನಸ್ಸಿನಲ್ಲಿ ಮೂಡಿತು. ಒಂದು ದಿನ ರಾಜು ಕ್ರಿಕೆಟ್ ಆಡುತ್ತಿದ್ದಾಗ ಅವನ ಕಾಲಿಗೆ ಚೆಂಡು ತಾಗಿ ಕಾಲು ಊದಿತು. ಆ ದಿನ ಸಂಜೆ ಮನೆಗೆ ಬಂದ ರಾಜು ಕುಂಟುತ್ತಾ ಇದ್ದಾಗ ಅವಳು ಅವನನ್ನು ಗಮನಿಸಿದಳು. ರಾಜು ತನ್ನ ಮಲಗುವ ಕೋಣೆಗೆ ಹೋದ. ಅವನ ಹಿಂದೆ ಅವಳು ಕೂಡ ಹೋಗಿ ನೋಡಿದಾಗ ಅವನು ಚಡ್ಡಿ ತೊಟ್ಟುಕೊಂಡು ಹಾಸಿಗೆಯ ಮೇಲೆ ಮಲಗಿದ್ದ ರಾಜುವನ್ನು ಚಡ್ಡಿಯಲ್ಲಿ ಹೀಗೆ ನೋಡಿದ ಅವಳಿಗೆ ಒಂದೇ ಸಲ ಹೃದಯ ಸ್ಪಂದಿಸಿತು. ಏನೋ ರಾಜು ನಿಜವಾಗಿಯೂ ದೊಡ್ಡವನಾಗಿದ್ದಾನೆ ಎಂದು ಮನಸ್ಸಿನಲ್ಲಿ ಚಿಂತಿಸಿದಳು. ಆದರೂ ಹತ್ತಿರ ಹೋಗಿ, ಏನು ರಾಜು, ಏನಾಯಿತು? ಈಗ ಬರುತ್ತಿರುವಾಗ ಕುಂಟುತ್ತಾ ಬರುತ್ತಿದ್ದೀಯಾ ಎಂದು ಕೇಳಿದಳು. ಏನೂ ಇಲ್ಲ, ಕ್ರಿಕೆಟ್ ಆಡುತ್ತಿದ್ದಾಗ ಚೆಂಡು ತಗಲಿದೆ ಎಂದು ಉತ್ತರಿಸಿದ. ಏನದು? ಎಲ್ಲಿ? ನಾನು ನೋಡುತ್ತೇನೆ, ತೋರಿಸು ಎಂದು ಹತ್ತಿರ ಹೋಗಿ ಹಾಸಿಗೆಯ ಮೇಲೆ ಕುಳಿತಳು. ಪರವಾಗಿಲ್ಲ ಎಂದು ಅವನು ಸ್ವಲ್ಪ ದೂರ ಸರಿಯುತ್ತಿದ್ದ. ನಾನು ನೋಡುತ್ತೇನೆ, ಇರಲಿ ಎಂದುಕೊಂಡು ಅವಳು ಅವನ ಕಾಲನ್ನು ಹಿಡಿದುಕೊಂಡಳು. ಅಲ್ಲಿ ಅಲ್ಲ, ಇಲ್ಲಿ ಎಂದು ಗಾಯದ ಕಡೆ ತೋರಿಸಿದನು. ಅಲ್ಲಿಗೆ ನೋಡಿದಾಗ ಕೆಂಪಾಗಿ ಕೊಂಡಿತ್ತು. ಅಯ್ಯೋ ರಾಜು, ಇಷ್ಟು ದೊಡ್ಡ ಗಾಯ ಆಗಿದೆ ನೋಡು ಎಂದು ಪಕ್ಕದಲ್ಲಿದ್ದ ಜೆಂಡು ಬಾಂಬ್ ತೆಗೆದು ಹಚ್ಚುವುದಕ್ಕೆ ಪ್ರಾರಂಭಿಸಿದಳು. ಹೀಗೆ ಹಚ್ಚುತ್ತಿರುವಾಗ ಅವನಿಗೆ ಏನೋ ಗೊಂದಲವಾಗಿತ್ತು. ಅವಳು ಅವನ ಹತ್ತಿರ ಬಂದಿದ್ದು ಇದೇ ಮೊದಲೇನಲ್ಲ. ಆದರೆ ಈಗ ಮೊದಲ ಬಾರಿಗೆ ಅವಳು ಅವನನ್ನು ಹೀಗೆ ಸ್ಪರ್ಶಿಸಿದಾಗ ಅವನ ಮನಸ್ಸಲ್ಲಿ ಏನೇನೋ ನಡೆಯುತ್ತಿತ್ತು. ಆದರೆ ಅವಳಿಗೆ ಮದುವೆಯಾದುದರಿಂದ ಅವಳಿಗೆ ಅದ್ಯಾವುದು ಹೊಸದಾಗಿರಲಿಲ್ಲ. ಅವನ ಪರಿಸ್ಥಿತಿ ಅವಳಿಗೆ ಅರ್ಥವಾಗುತ್ತಿತ್ತು. ಆದರೆ ಅವನಿಗೆ ಜಂಡು ಬಾಂಬ್ ಹಚ್ಚುವಾಗ ಅವಳಿಗೂ ಒಳ್ಳೆಯ ಅನುಭವವಾಗುತ್ತಿತ್ತು. ಹೀಗೆ ಬಾಂಬ್ ಹಚ್ಚುತ್ತಿದ್ದಾಗ ಸಂಗೀತ ಮತ್ತು ಅವನಿಗೆ ಗೊತ್ತಿಲ್ಲದೆ ಇಬ್ಬರು ಅದನ್ನು ಎಂಜಾಯ್ ಮಾಡುತ್ತಿದ್ದರು. ಬಳಿಕ ಇಬ್ಬರಲ್ಲೂ ಉಸಿರಾಟದ ವೇಗ ಹೆಚ್ಚಾಯಿತು. ಒಬ್ಬ ಇಬ್ಬರನ್ನೊಬ್ಬರು ನೋಡಿ ನಕ್ಕರು. ಇನ್ನೇನು ಇಬ್ಬರ ಆಸೆಯು ಒಂದೇ ಆಗಿತ್ತು. ಅಷ್ಟರಲ್ಲಿ ಡೋರ್ ಬೆಲ್ ಸದ್ದಾಯಿತು. ಮನೆಗೆ ಯಾರು ಬಂದಿದ್ದಾರೆ ಎಂದು ತಕ್ಷಣ ಎದ್ದು ಓಡಿ ಹೊರಕ್ಕೆ ಬಂದಳು. ಆ ದಿನ ಏನೂ ನಡೆಯಲಿಲ್ಲ. ಒಂದು ವಾರದ ನಂತರ ಎಲ್ಲರೂ ಊರಿಗೆ ಹೊರಟಿದ್ದರು. ಮನೆಯಲ್ಲಿ ಅವಳು ಮಾತ್ರ ಇರ್ತಾಳೆ. ಸದ್ಯ ಅವಳ ಗಂಡ ಒಂದು ಬಿಸಿನೆಸ್ ಕೆಲಸದಿಂದ ಹೊರಹೋಗಿದ್ದ. ಅವನು ಯಾವಾಗ ಬರುತ್ತಾನೆ ಅನ್ನುವುದು ಖಚಿತವಾಗಿ ಗೊತ್ತಿರಲಿಲ್ಲ. ಹಾಗಾಗಿ ಅವಳು ಅವನಿಗಾಗಿ ಮನೆಯಲ್ಲೇ ಉಳಿದುಕೊಳ್ಳಬೇಕಾಗಿತ್ತು. ಅವಳು ತನ್ನ ಮನಸ್ಸಿನಲ್ಲಿ ರಾಜು ಇಲ್ಲೇ ಇದ್ದರೆ ಒಳ್ಳೆಯದಾಗಿತ್ತು ಅಂದುಕೊಳ್ಳುತ್ತಿದ್ದಳು. ಆದರೆ ಅವಳಾಗೆ ಹೇಳುವ ಹಾಗೆ ಇರಲಿಲ್ಲ. ಅದನ್ನು ಅವನು ಅರ್ಥ ಮಾಡಿಕೊಂಡ. ಅವನು ಅವಳ ಹತ್ತಿರ ಬಂದು, ಏನು ನನ್ನನ್ನು ಇಲ್ಲೇ ಇರು ಅಂತ ಹೇಳ್ತೀಯಾ?
ಅಂತ ಕೇಳಿದ. ಡೈರೆಕ್ಟಾಗಿ ನಿನಗೆ ಹಾಗೆ ಹೇಳಲು ಬರುವುದಿಲ್ಲ, ನಿನ್ನಿಷ್ಟ, ಹೋಗೋದಾದ್ರೆ ಹೋಗು ಅಂದಳು. ಅಷ್ಟರಲ್ಲೇ ಅವನು ಮೊಬೈಲ್ಗೆ ಕರೆ ಬಂದಿತ್ತು. ಅದರಲ್ಲಿ ಮಾತನಾಡಿ ಅವನ ಅಮ್ಮ ಅಪ್ಪನೊಂದಿಗೆ ನೀವು ಹೊರಡಿ, ನಾನು ನಮ್ಮ ಸ್ನೇಹಿತರ ಮನೆಗೆ ಹೋಗುತ್ತಿದ್ದೇನೆ, ನಂತರ ಬರುತ್ತೇನೆ ಎಂದು ಹೇಳಿ ಅವರನ್ನು ಊರಿಗೆ ಕಳುಹಿಸಿದ. ಅವನು ಕೂಡ ಹೊರಗಡೆ ಹೋದಂತೆ ಹೊರಟು ಮೂವತ್ತು ನಿಮಿಷಗಳಲ್ಲಿ ಹಿಂದಿರುಗಿ ಬಂದುಬಿಟ್ಟ. ಅವನು ಮನೆಗೆ ವಾಪಸ್ ಬಂದಾಗ ಸಂಗೀತ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳಿಗೆ ಗೊತ್ತಿಲ್ಲದೆ ನಿಧಾನವಾಗಿ ಹಿಂದಿನಿಂದ ಬಂದು ಬಿಗಿಯಾಗಿ ಅಪ್ಪಿಕೊಂಡನು. ಯಾರಿದು ಎಂದು ಅವನ ಕೈಗಳನ್ನು ಹಿಡಿದು ಹಿಂದಕ್ಕೆ ತಿರುಗಿ ನೋಡಿದಳು. ಅಲ್ಲಿ ರಾಜುವನ್ನು ನೋಡಿ, ಏನು ರಾಜು, ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ಯಾಕೆ ನಿಮಗೆ ಗೊತ್ತಿಲ್ವಾ ಎಂದು ತನ್ನ ಮನಸ್ಸಿನಲ್ಲಿರುವ ಮಾತನ್ನು ನೇರವಾಗಿ ಹೇಳಿಬಿಟ್ಟನು. ಇದಕ್ಕೆ ಅವಳು ನಾಚಿಕೆಯಿಂದ ಹಿಂದಕ್ಕೆ ತಿರುಗಿದಳು. ಆಗ ಮತ್ತೆ ಹಾಗೆ ಹಿಡಿದನು. ನಂತರ ಹೀಗೆ ಇಬ್ಬರು ಆ ದಿನ ಪೂರ್ತಿ ಹಾಗೆ ಮಾಡುತ್ತಾ ಇಬ್ಬರೂ ಆನಂದಿಸುತ್ತಾ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ಸಿಹಿ ನೆನಪುಗಳನ್ನು ಸವಿದರು. ಇಬ್ಬರು ಮನ ಬಂದಂತೆ ಆ ದಿನವನ್ನು ಕಳೆದರು. ಹೀಗೆ ಕೆಲಸ ಸಮಯ ನೆಮ್ಮದಿಯಿಂದ ಕಳೆದವು. ಕೆಲವು ದಿನಗಳ ನಂತರ ರಾಜುಗೆ ನಾವು ತಪ್ಪು ಮಾಡುತ್ತಿದ್ದೇವೆ ಎಂಬ ಭಾವನೆ ಮನಸ್ಸಿನಲ್ಲಿ ಮೂಡಿತು. ಇಲ್ಲಿ ಇದ್ದರೆ ಇನ್ನೂ ಹೆಚ್ಚು ಆಗಬಹುದು, ಇಷ್ಟು ದೊಡ್ಡ ತಪ್ಪು ಇನ್ನ ಮೇಲೆ ಇದು ನಡೆಯದಂತೆ ಇರಬೇಕು, ನಾನು ಇನ್ನು ಮೇಲೆ ಇಲ್ಲಿ ಇರಬಾರದು ಎಂದುಕೊಂಡ ಒಂದು ಕೆಲಸಕ್ಕೆ ಸೇರಿಕೊಳ್ಳುತ್ತೇನೆ ಎಂದು ಮನೆಯವರನ್ನು ಒಪ್ಪಿಸಿ ಬೆಂಗಳೂರಿಗೆ ಹೋಗಿಬಿಟ್ಟ. ಅಲ್ಲಿಗೆ ಹೋದ ಮೇಲೆ ಸಂಗೀತ ಜೊತೆ ಮಾತನಾಡುವುದನ್ನು ಕಡಿಮೆ ಮಾಡಿದ. ಅವಳಿಗೆ ಫೋನ್ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡುತ್ತಾ ಅವಳನ್ನು ಸಂಪೂರ್ಣವಾಗಿ ಮನಸ್ಸಿನಿಂದ ದೂರ ಮಾಡಿಬಿಟ್ಟ. ಅಲ್ಲಿ ಅವನಿಗೆ ಒಂದು ಹುಡುಗಿಯ ಪರಿಚಯವಾಯಿತು. ಅವಳನ್ನು ಪ್ರೀತಿಸುತ್ತಾ ಅವನ ಮನಸ್ಸು ಮತ್ತಷ್ಟು ಆ ಹುಡುಗಿಯ ವಶವಾಯಿತು. ನಂತರ ಕೆಲ ದಿನಗಳ ನಂತರ ಊರಿಗೆ ಬಂದು ಮನೆಯವರಿಗೆ ತನ್ನ ಪ್ರೀತಿಯ ವಿಷಯ ಹೇಳಿ ಹುಡುಗಿಯನ್ನು ಮದುವೆಯಾಗಿ ಮತ್ತೆ ಬೆಂಗಳೂರಿಗೆ ಹಿಂತಿರುಗಿ ಹೊರಟು ಹೋಗುತ್ತಾನೆ. ಬೆಂಗಳೂರಲ್ಲೇ ಕೆಲಸ ಮಾಡಿಕೊಂಡು ಯಾವಾಗಲೂ ಒಮ್ಮೆ ಹಬ್ಬಗಳಿಗೆ ಮನೆಗೆ ಬಂದು ಹೋಗುತ್ತಿದ್ದ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.